ಸೊ ಬಹುಶಃ ಕಾಂಗ್ರೆಸ್ ಸರ್ಕಾರ ಏನು ಈ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಇವತ್ತು ಸರ್ಕಾರವನ್ನು ಕಸಿದುಕೊಂಡಿದೆ ಜನಕ್ಕೆ ದಾಸವಾಳ ಇಡೋ ಮುಖಾಂತರ ಹೂ ಇಡೋ ಮುಖಾಂತರವಾಗಿ ಇವತ್ತೇನು ಸರ್ಕಾರ ಅಧೀನಕ್ಕೆ ಬಂದಿದೆ ಇವತ್ತು ಯಾವ ಕ್ಷೇತ್ರದಲ್ಲೂ ಕೂಡ ಬರದಾಗಿರ್ತಕ್ಕಂಥ ಬರೀ ಕ್ಷೇತ್ರ ಆಗಿದೆ ಹಣ ಇಲ್ಲದ ಕ್ಷೇತ್ರ ಆಗಿದೆ ಆ ಸಂದರ್ಭಕ್ಕೆ ಬಂದಾಗ ಮನೆಯಲ್ಲಿ ಊಟ ಇಲ್ಲದಾಗ ಬೇರೆ ಮನೆಗೆ ಕಳ್ತಾನಾಗತಕ್ಕಂಥ ಪರಿಸ್ಥಿತಿ ಇವತ್ತೇನು ಬಂದಿದೆ ಇವತ್ತು ಅಂಬೇಡ್ಕರ್ ಒಂದು ಇದಿರ್ಬೋದು ಎಸ್ ಅಮೌಂಟ್ ಇರ್ಬೋದು ಇವತ್ತೇನು ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಂಬ ಇರ್ಬೋದು ಇವತ್ತು ಮೂಢ ಹಗರಣ ಇರ್ಬೋದು ಇವ ಹಗರಣ ಮೇಲೆ ಹಗರಣ ಹಗರಣ ಮೇಲೆ ಹಗರಣ ಯಾಕೆ ಸಿಕ್ಕಾಕಂತ ಇದೆ ಮನುಷ್ಯನ ಸಹಜ ಗುಣವನ್ನು ಇವತ್ತು ಎತ್ತೋರಿಸ್ತಾ ಇದೆ ಭವಿಷ್ಯ ನಮ್ಮ ಹತ್ರ ದುಡ್ಡಿಂದಾಗ ಏನು ಮಾಡೋಕ್ಕಲ್ಲ ಸಹಿ ಅನ್ನೋಕೆ ಈ ಸರ್ಕಾರನೇ ಕಾರಣ ಆಗಿದೆ ಸೊ ಅದರಿಂದ ಬಹುಶಃ ಮುಂದಿನ ದಿವಸದಲ್ಲಿ ಜನ ಕೂಡ ಇನ್ನೂ ಎಚ್ಚೆತ್ಕೊಂಡು ಮುಂದಿನ ದಿವಸದಲ್ಲಿ ಒಬ್ಬ ಶಾಸಕನಾಗಿ ನಾನು ಹೇಳೋಕೆ ಇಷ್ಟಪಡ್ತೀನಿ ಈ ಗ್ಯಾರಂಟಿಯನ್ನು ತೊಲಗಿಸಿ ಗ್ಯಾರಂಟಿಯನ್ನ ತೊಲಗಿಸಿ ಅಭಿವೃದ್ಧಿ ಕಡೆ ಗಮನ ಕೊಡಬೇಕಂತ ಮಾನ ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ಮನವಿ ಮಾಡ್ಕೊತೀನಿ ಇವತ್ತು ಕೊಡ್ತಕ್ಕಂಥ ಗ್ಯಾರಂಟಿಗಳಿಂದ ಇವತ್ತು ಇಡೀ ಸರ್ಕಾರ ಬರದಾಗಿದೆ ಇವತ್ತು ಒಬ್ಬ ಭಾಗ ಇಲ್ಲ ಮುಳುಭಾಗದ ಶಾಸಕನಾಗಿ ಏನು ಅನುದಾನ ಇಲ್ಲದೆ ಇವತ್ತು ಬದ್ಗೈಯಲ್ಲಿ ಇವತ್ತು ಸಂಸಾರ ನಡೆದ ಪರಿಸ್ಥಿತಿ ಬಂದಿದೆ ಸೊ ಮುಂದಿನ ದಿವಸದಲ್ಲಿ ಈ ಬೇಗ ಸರ್ಕಾರ ತೊಲಗಿ ಈ ಗ್ಯಾರಂಟಿಗಳು ಇಲ್ಲದೆ ಗ್ಯಾರಂಟಿಗಳು ಇಲ್ಲದೆ ಈ ಪುಕ್ಸೋಟಿ ಇಲ್ಲದೆ ದಯವಿಟ್ಟು ಒಳ್ಳೆ ಸರ್ಕಾರ ಬರಲಿ ಅಂತ ಕೇಳ್ಕೊಂತೀನಿ ಬಹುಶಃ ಐನೂರು ಕೋಟಿ ಆರ್ನೂರು ಕೋಟಿ ಅದ್ ಹಿಂಗ್ ಬಂದಿದೆ ನನಗೂ ಗೊತ್ತಿಲ್ಲ ಬಹುಶಃ ಸೆಂಟ್ರಲ್ ಸೇರ್ಕೊಂಡು ಹೇಳ್ತಾ ಅವ್ರು ಬಹುಶಃ ನನಗೂ ಮುನ್ನೂರು ಕೋಟಿ ಸೆಂಟ್ರಲ್ ಅಮೌಂಟ್ ಬಂದಿದೆ ಅದು ಸೇರ್ಕೊಂಡು ಹೇಳಿದ್ರೆ ಇನ್ನೂ ಒಳ್ಳೇದಂತ ಕಾಣಿಸ್ತದೆ ನಾನು ಬರೀ ನೀವು ಕೇಳ್ಬೇಕಾದ್ರೆ ಯಾವ ಸರ್ಕಾರದ ಸೆಂಟ್ರಲ್ ಸೆಂಟ್ರಲ್ದ ಇಲ್ಲ ರಾಜ್ಯ ಸರ್ಕಾರದ ಕೇಳ್ಬೇಕು ಆಗ್ ಗೊತ್ತಾಗುತ್ತೆ ಇಲ್ಲ ಸೆಕೆಂಡ್ ಪ್ಲೇರ್ ಬಂದ್ರೆ ಎಲ್ಲರೂ ಗೊತ್ತಾಗುತ್ತಲ್ಲ ಯಾರ ಅಣ್ಣದ ಎಷ್ಟು ಬಂದಿದೆ ಅಂತ ಬಹುಶಃ ಕೋಲಾರ ಶಾಸ್ತ್ರ ಕೇಳ್ಬೋದು ನಾನು ಮೂವತ್ತು ಕೋಟಿ ಹಿಂಗ್ರ ಹಾಕಿರ್ಬೋದು ಯಾರು ನಮ್ಮ ಯಾರು ನಮ್ಮ ಚುನಾಮೂರ್ತಿ ಮೇಡಮ್ ಅದು ಸೇರ್ಕೊಂಡು ಹೇಳ್ಬೋದು ಹೇಳ್ಬೋದು ಅಂತಂದ್ರೆ ಚುನಾಮೂರ್ತಿ ಮೇಡಮ್ ಮೂವತ್ತು ಕೋಟಿ ಕೆರೆಗೆ ಹಾಕಿದ್ದಾರೆ ನಾನು ಕೂಡ ಕೆಳಗೆ ಹೋಗ್ತಾ ಇದ್ದೀನಿ ಚಾನಲಿಗೆ ಸೊ ಅದರಿಂದ ಬಹುಶಃ ಮುಂದಿನ ದಿವಸದಲ್ಲಿ ಕೂಡ ಎಲ್ಲ ಸರಿಸಮಾನವಾಗಿ ಧೋರಣೆಯಿಂದ ನೋಡಬೇಕಂತ ಈ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಇಲ್ಲ ಅಂದ್ರೆ ಮುಂದಿನ ದಿವಸದಲ್ಲಿ ನಮ್ದೇ ಅಂತಕ್ಕಂಥ ಕಾನೂನು ಹೋರಾಟ ಇದೆ ಕೋಡ್ ಹೋಗಬೇಕು ಇವತ್ತಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಗೊಂದಲಮಯವ ಸರ್ಕಾರವಾಗಿದೆ ಸುಮಾರೊಂದು ಮನೆಯಿಂದ ಮೂರು ಭಾಗಗಳನ್ನ ಕಾರಣ ತೋರಿಸುವಾಗಿ ಸರ್ಕಾರ ಕಾಣಿಸ್ತಾ ಇದೆ ಸಾವಿರದ ಗುಂಪುಗಾರ ಕಾಣಿಸ್ತಾ ಇದೆ ಒಂದ್ ಸಿ ಸಿಎಂ ಬರ್ತಾದ್ರು ಕೂಡ ಆಶ್ಚರ್ಯ ಇಲ್ಲ ಅಂತ ಹೇಳ್ಬೋದು ಏನೇ ಇದ್ರೂ ಕೂಡ ಈ ಈ ಕೆಲವರು ಬಾಯಿ ಇದೆ ಈ ಮಂಡ್ಯ ಭಾಗದ ಶಾಸಕಿಯಾಗಿ ಬಾಯಿ ಚಪ್ಪಲು ಯಾಕಂದ್ರೆ ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ್ರೆ ಹೈಲೈಟ್ ಆಗ್ತೀನಿ ಅನ್ನೋ ಒಂದು ಇದಿದೆ ನಮ್ಮ ಮೈಂಡ್ ಇದೆ ಇವತ್ತು ಕುಮಾರಸ್ವಾಮಿ ಬಗ್ಗೆ ಮಾತಾಡೋಸ ಒಂದು ಮೇಲೆ ಇದೆ ಏನೇ ಇದ್ರು ಕೂಡ ಕುಮಾರಸ್ವಾಮಿ ಬಗ್ಗೆ ಇದ್ರೂ ಕೂಡ ದಾಖಲಾತಿಗಳ ಸಮಯ ಕುಮಾರಸ್ವಾಮಿ ಬಗ್ಗೆ ಇದಾಗೋದು ದಾಖಲಾತಿ ನಾಲ್ಕೇ ತರ ಮಾತಾಡೋದು ಒಂದು ನಗರಸಭೆ ಈಗಾಗಲೇ ಡೇಟ್ ಘೋಷಣೆ ಆಗ್ತಾ ಇದೆ ಕೆಲವೇ ಎಂಟು ದಿವಸದಲ್ಲಿ ಘೋಷಣೆ ಆಗ್ತಾ ಇದೆ ಈಗಾಗಲೇ ಜೆ ಡಿ ಎಸ್ ತಕ್ಕಿರ್ತಕ್ಕಂಥ ನಗರಸಭೆ ಉಳಿಸ್ಕೊಲಿಕ್ಕೆ ನಾವೆಲ್ಲ ತರಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಖಂಡಿತವಾಗ್ಲೂ ಮುಂಬರುವ ದಿನಗಳಲ್ಲಿ ನಮ್ಮ ನಗರಸಭೆಯನ್ನ ಜೆ ಡಿ ಎಸ್ ತಕ್ಕೆ ಹೋಲಿಸ್ಕೊಳ್ಳೋಕ್ಕೆ ಎಲ್ಲ ಸಿದ್ದರು ನಡೆದಿದೆ ಗೊತ್ತಾಗುತ್ತಲ್ಲ ಇಲ್ಲಿ ಯಾರಾದರೂ ಕೂಡ ಅದನ್ನ ಗೆಲುವು ಗೆಲುವು ಸೋಲು ಸೋಲು ಅಂತ ನಾವು ಸೇರಿಸ್ಕೊಳ್ತೀವಿ ಸೊ ಅದರಿಂದ ಮುಂಬರುವ ದಿನಗಳಲ್ಲಿ ನಗರಸಭೆ ಹುಡುಗರು ಅಭಿವೃದ್ಧಿ ಕಡೆ ಹೋಗ್ತದೆ